ಆಕಾಶದಲ್ಲಿ ಪಕ್ಷಿಯ ಚಿಲಿಪಿಲಿ, ಊರ ಸುತ್ತಲೂ ಹಸಿರು ತುಂಬಿರುವ ಹೊಲಗಳು, ರೈಲ್ವೆ ಸ್ಟೇಷನ್ ದಾಟಿ ಬರುವ ಪ್ರಯಾಣಿಕರು. ವಿನೋದ್ ಹೈದರಾಬಾದ್ ವಿಮಾನ ಪ್ರಯಾಣ ಮಾಡಿ ಅವನ ಸ್ವಂತ ಗ್ರಾಮವಾದ ಗುರ್ರಹಳ್ಳಿ ಎನ್ನುವ ಗ್ರಾಮಕ್ಕೆ ಕಾಲಡಿ ಇಟ್ಟ. ವಿನೋದ್ ಅವನ ಊರನ್ನು ನೋಡಿ, ಇದು ನನ್ನ ಊರಾ? ಆ ಹಳೆಯ ಮಣ್ಣಿನ ರಸ್ತೆಯೆಲ್ಲ ಬದಲಾಗಿದೆ, ರೈಲ್ವೆ ಸ್ಟೇಷನ್ ಬದಲಾಗಿದೆ, ಏನೇ ಬದಲಾದ್ರೂ ಕೂಡ ನನ್ನ ಹಳೆಯ ಗೆಳೆಯರು ಮಾತ್ರ ಎಂದಿಗೂ ಬದಲಾಗುವುದಿಲ್ಲ. ಹೀಗೆ ವಿನೋದ್ ತನ್ನೊಳಗೆ ತಾನು ಆಲೋಚನೆ ಮಾಡಿಕೊಂಡು ಅದೇ ರಸ್ತೆಯಲ್ಲಿ ಕೈಯಲ್ಲೊಂದು ಸೂಟ್ಕೇಸ್ ಎತ್ಕೊಂಡು ನಡ್ಕೊಂಡೋಗ್ತಾ ಇದ್ದ. ವಿನೋದ್ ಬರುವ ವಿಷಯ ಗೊತ್ತಾದ ಅವನ ಪ್ರಾಣ ಸ್ನೇಹಿತ ಸುಧಾಕರ್ ವಿನೋದ್ ಮನೆಗೆ ಬಂದ. ಮನೆಯ ಹೊರಗಡೆ ತನ್ನ ಮಗನ ಬರುವಿಕೆಗಾಗಿ ಕಾಯ್ತಾ ಇದ್ದ ಶಾರದಮ್ಮನನ್ನು ನೋಡ್ದ. ಏನು ಅತ್ತೆ, ವಿನೋದ್ ವಿದೇಶದಿಂದ ಬರ್ತಾ ಇದ್ದಾನೆ ಅನ್ನುವ ಸುದ್ದಿ ನನಗೆ ಹೇಳಲೇ ಇಲ್ಲ. ಅಕ್ಕಪಕ್ಕದವರು ಹೇಳಿದ್ಮೇಲೆನೆ ನನಗೆ ಗೊತ್ತಾಗ್ಬೇಕಾ? ನನಗೂ ಗೊತ್ತಾಗಿಲ್ಲ ಕಣೋ, ನಿನ್ನೆಯಷ್ಟೇ ಅವನು ಕಾಗದ ಬರ್ತಿದ್ದ. ನಾನು ಅವನಿಗೋಸ್ಕರ ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀನಿ. ನಮ್ಮಿಬ್ಬರ ಸ್ನೇಹ ಅವನಿಗೆ ಇದುವರೆಗೂ ಯೋಚನೆ ಇರುತ್ತಾ? ಆದ್ರೂ ಸಣ್ಣ ವಯಸ್ಸಲ್ಲಿ ಚೆನ್ನಾಗಿತ್ತತ್ತೆ. ಹೌದು ಕಣೋ, ನೀವಿಬ್ರು ಸೇರ್ಕೊಂಡು ಪ್ರತಿಯೊಂದ್ ಜಾಗದಿಂದ ಜಗಳ ಹೇಳ್ಕೊಂಬಂದು ಅವ್ರನ್ನ ನಮ್ಮ ಮನೆ ಮುಂದೆ ನಿಲ್ಸ್ತಾ ಇದ್ರಿ. ಹಾಗೆ ಹೇಳಿದ ತಕ್ಷಣ ಸುಧಾಕರ್ ಅವರ ಸಣ್ಣ ವಯಸ್ಸಿನ ಗಲಾಟೆಗಳನ್ನು ಯೋಚನೆ ಮಾಡ್ಕೊಂಡ. ಶಾಲೆಯಲ್ಲಿ ಕೊಟ್ಟಂತಹ ಬಹುಮಾನವನ್ನು ತೆಗೆದುಕೊಂಡು ವಿನೋದನ ಮನೆ ಮುಂದೆ ಬಂದು ನಿಂತಿರುವ ಮಕ್ಕಳನ್ನು ನೋಡಿ ಶಾರದಮ್ಮ, ಬನ್ನಿ ಮಕ್ಕಳೇ ಬನ್ನಿ, ಬಂದು ಈ ಗೋಡೆ ಹತ್ರ ನಿಂತ್ಕೊಳ್ರೋ, ಎಷ್ಟು ಕಣ್ಣುಗಳು ನಿಮ್ ಮೇಲೆ ಇದೆಯೋ ಹಾಗೆಂತೇಳಿ ಶಾರದಮ್ಮ ಅವರಿಬ್ಬರಿಗೂ ದೃಷ್ಟಿಯನ್ನು ತೆಗೆದ್ರು. ಹೀಗೆ ಬಂದ ತಕ್ಷಣ ಇಬ್ಬರಿಗೂ ಸಿಹಿಯನ್ನು ಕೊಟ್ರು. ಲೇ, ನಾನು ನಮ್ಮ ಅಪ್ಪನ ಜೊತೆ ದುಬೈಗೆ ಹೋಗ್ತೀನಿ. ಅತ್ತೆ ಯಾವಾಗ್ಲೋ ಬರ್ತೀಯಾ? ಸಂಜೆ ಆಗುವಾಗ ಬರ್ತೀಯಾ? ಹಾಗೆ ಅಂತ ಅಮಾಯಕವಾಗಿ ಕೇಳಿದ ಸುಧಾಕರ್. ಇಲ್ಲ ಕಣೋ, ನಾನ್ ಬರ್ಲಿಕ್ಕೆ ತುಂಬಾ ದಿನ ಆಗುತ್ತೆ ಹಾಗೆ ಅಂತ ವಿನೋದನನ್ನು ನೆನ್ಸ್ಕೊಂಡಿರುವ ಸುಧಾಕರನನ್ನು ಶಾರದಾ ಜೋರಾಗಿ ಕರೆದ್ರು. ಸುಧಾಕರ್ ಯೋಚನೆಯಿಂದ ಹೊರಗೆ ಬಂದ. ಸುಧಾಕರು, ನಿನ್ ಫ್ರೆಂಡು ರಸ್ತೆಯಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾನೆ, ನೀನೋಗಿ ಅವನ್ನ ಕರ್ಕೊಂಬಾ ಹಾಗೆ ಅಂತ ಹೇಳಿದ್ರು ಶಾರದಮ್ಮ. ಮೊದ್ಲೇ ನಮ್ಮ ಊರಿನ ರೋಡೆಲ್ಲ ಬದ್ಲಾಗಿದೆ, ಅವನಿಗೆ ಗುರ್ತಿರುತ್ತೋ ಇಲ್ವೋ. ಸರಿಯತ್ತೆ, ನಾನೋಗಿ ಕರ್ಕೊಂಬರ್ತೀನಿ, ನೀವು ದೃಷ್ಟಿ ತೆಗಿಕೆಲ್ಲ ರೆಡಿ ಮಾಡಿಟ್ಟಿರಿ. ಸರಿಯಪ್ಪ, ನೀನ್ ಹೋಗಿ ಬಾ. ಹಾಗೆ ಹೇಳಿದ ತಕ್ಷಣ ಸುಧಾಕರ್ ಹೊರಟು ಹೋದ. ಬರ್ತಾ ಇರುವಾಗ ರಸ್ತೆಯಲ್ಲಿ ವಿನೋದ್ ಸೂಟು ಬೂಟು ಹಾಕೊಂಡು ಬರ್ತಾ ಇದ್ದ. ಅವನನ್ನು ನೋಡಿ ಸುಧಾಕರ್, ನಮ್ಮ ವಿನೋದು ಸೂಟು ಬೂಟು ಹಾಕೊಂಡು ಎಷ್ಟು ಚೆನ್ನಾಗಿದ್ದಾನೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ ಹಾಗೆ ಅಂತ ಹೋಗಿ ಅವನನ್ನು ತಬ್ಬಿಕೊಂಡ. ತುಂಬಾ ದಿನಗಳ ನಂತರ ಈ ಊರಿಗೆ ಬಂದಿದ್ದೀನಿ, ಸುಧಾಕರ್ನ ಯಾರು ಅಂತ ಗೊತ್ತಿಲ್ಲದ ಹಾಗೆ ನಾಟಕ ಮಾಡ್ಬೇಕು ಹಾಗೆ ಅಂತ. ಯಾರ್ರೀ ನೀವು, ಯಾಕೆ ಬಂದು ನನ್ನ ತಪ್ಕೊಳ್ತಾ ಇದ್ದೀರಾ? ಆವಾಗ ಸುಧಾಕರ್, ಲೇ ವಿನೋದ್, ನಿನಗೆ ನಾನು ಯಾರು ಅಂತ ಯೋಚನೆ ಇಲ್ವಾ? ನಾನೇ ಕಣೋ ನಿನ್ನ ವಿನೋದ್, ನಿನ್ನ ಸಣ್ಣ ವಯಸ್ಸಿನ ಗೆಳೆಯ. ಆ ಹೌದಾ, ನನಗೆ ನಿಮ್ನ ಯೋಚನೆ ಇಲ್ಲ, ನನ್ ಮನೆಗೋಗ್ಬೇಕು, ದಾರಿ ಹೇಳ್ಬೋದಾ? ಹಾಗೆ ವಿನೋದ್ ಹೇಳಿದ ತಕ್ಷಣ ಸುಧಾಕರ್ ಕಣ್ಣಲ್ಲಿ ನೀರು ಬಂತು. ನಿನಗೆ ನನ್ನ ಯೋಚನೆ ಇಲ್ವಾ? ನೀನು ನಾನು ಅಂಜಲಿ ಆಟಾಡ್ತಾ ಇದ್ದು, ಊರತ್ರ ಉಯ್ಯಾಲೆಯಲ್ಲಿ ತಳ್ತಾ ಆಟಾಡ್ತಾ ಇದ್ದು, ನಿಂಗೆ ಯೋಚನೆ ಇಲ್ವಾ? ವಿನೋದ್, ಇದೆಲ್ಲ ನಿಜವಾಗ್ಲೂ ನಿನಗೆ ಯೋಚನೆ ಇಲ್ವಾ? ಹಾಗೆ ಅಂತ ಅಮಾಯಕವಾಗಿ ಕೇಳಿದ. ನನಗೇನು ಗುರ್ತಿಲ್ಲ ಹಾಗೆ ಅಂತ ವಿನೋದ್ ಮುಂದಕ್ಕೆ ಹೋದ. ಸುಧಾಕರ್ ಅವನನ್ನು ನೋಡ್ತಾನೆ ನಿಂತಿದ್ದ. ಆವಾಗ ವಿನೋದ್ ಹಿಂದೆ ತಿರುಗಿ, ಲೇ ಸುಧಾಕರ, ಯಾಕೋ ನೀನ್ ನನ್ಗೆ ಯೋಚನೆ ಇರೋದಿಲ್ಲ, ನೀ ನನ್ ಪ್ರಾಣ ಸ್ನೇಹಿತ ಕಣೋ. ಆ ಮಾತು ವಿನೋದನ ಬಾಯಿಂದ ಬಂದ ತಕ್ಷಣ ಸುಧಾಕರನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಮತ್ತೊಮ್ಮೆ ಹೋಗಿ ತನ್ನ ಗೆಳೆಯನನ್ನು ತಬ್ಬಿಕೊಂಡ. ಮತ್ತೆ ಯಾಕೋ ನನ್ನ ಇಷ್ಟೊತ್ತು ಆಟಾಡಿಸ್ದೆ? ಅದು ನಿನ್ನ ಸ್ವಲ್ಪ ಆಟಾಡ್ಸ್ಬೇಕಲ್ವಾ? ನಿನಗೆ ನಾನು ಅಂಜಲಿ ಜ್ಞಾಪಕದಲ್ಲಿ ಇದ್ದೀವಿ ತಾನೆ? ನಾನ್ ಖಂಡಿತ ನಿಮ್ನ ಮರ್ತಿಲ್ಲ ಕಣೋ. ನೀವು ನಾನು ತೀರ್ಕೊಂಡಾಗ ಮಾತ್ರ ಅಲ್ಲ ಕಣೋ, ಈ ಮಣ್ಣಲ್ಲಿ ಬೆರೆತು ಹೋದಾಗ ಕೂಡ ನಿಮ್ ಯೋಚನೆ ನನಗಿರುತ್ತೆ. ಸರಿ ಕಣೋ, ಇವಾಗ ಆ ಮಾತೆಲ್ಲ ಯಾಕೆ? ಮನೆ ಹತ್ರ ಅತ್ತೆ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಬಾ ಹೋಗೋಣ. ಹೀಗೆ ಅವರಿಬ್ಬರು ಮಾತನಾಡಿಕೊಂಡು ರಸ್ತೆಯಲ್ಲಿ ಸಿಗುವವರನ್ನು ಪರಿಚಯವನ್ನು ಮಾಡಿಸಿಕೊಂಡು ಮನೆಗೆ ಹೋದ್ರು. ಶಾರದಾ ಅವರಿಗೋಸ್ಕರ ದೃಷ್ಟಿ ನೀರನ್ನು ರೆಡಿ ಮಾಡಿಟ್ಟಿದ್ರು. ಅಮ್ಮ ಹೇಗಿದ್ದೀರಮ್ಮ, ಚೆನ್ನಾಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಪ್ಪ. ಅಮ್ಮ, ನೀವು ಸ್ವಲ್ಪ ಕೂಡ ಬದಲೇ ಆಗಿಲ್ಲ. ಹಾಗೆ ಹೇಳಿ ಇಬ್ಬರು ಹೋಗಿ ಮನೆಯೊಳಗೆ ಕೂತ್ಕೊಂಡ್ರು. ಶಾರದಮ್ಮ ಸಿಹಿ ತಿಂಡಿಯನ್ನು ತೆಗೆದುಕೊಂಡು ಬಂದ್ರು. ಇಬ್ಬರು ತಿಂತಾ ಇದ್ರು. ವಿನೋದ್, ನಿನಗೆ ಯೋಚನೆ ಇದೆಯಾ? ಚಿಕ್ಕ ವಯಸ್ಸಲ್ಲಿ ಅತ್ತೆ ಮಾಡುವ ರವೆ ಲಡ್ಡು ಅಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಜಗಳ ಮಾಡ್ಕೊಂಡು ತಂದು ಕೊಡ್ತಿದ್ದೆ. ಯಾಕೋ ಯೋಚನೆ ಇರೋದಿಲ್ಲ, ನಿನ್ಗೋಸ್ಕರ ಅಮ್ಮನ್ ಜೊತೆ ಎಷ್ಟು ಪೆಟ್ಟು ತಿನ್ಕೊಂಡು ತಂದು ಕೊಡ್ತಾ ಇದ್ದೆ ಗೊತ್ತಾ? ನೀನು ಕೂಡ ಮನೆಯಲ್ಲಿ ನಿನಗೆ ಕೊಡುವ ಪಾಲ್ಕೋವನ ನನಗೋಸ್ಕರ ತಂದು ಕೊಡ್ತಾ ಇದೆ ಅಲ್ವಾ? ಪರವಾಗಿಲ್ಲ ಕಣೋ, ಎಲ್ಲನೂ ನಿನಗೂ ನೆನ್ಪಿದೆ. ಹೌದು, ಅಂಜಲಿ ಹೇಗಿದ್ದಾಳೆ? ಇವಾಗ ಕೂಡ ಎಲ್ರ ಜೊತೆ ಸಣ್ಣ ವಯಸ್ಸಿನ ಹಾಗೆ ಜಗಳ ಮಾಡ್ತಿದ್ದಾಳಾ ಅವಳು? ನಿಜ ಕಣೋ, ನೀನ್ ಹೇಳಿದ ಹಾಗೇನೆ ಇದ್ದಾಳೆ. ಆದ್ರೆ ಅವಳಿಗೆ ಇವಾಗ ನಮ್ಮೂರಲ್ಲೇ ಟೀಚರ್ ಕೆಲ್ಸ ಸಿಕ್ಕಿದೆ. ಹೌದಾ? ಹಾಗಾದ್ರೆ ಮಕ್ಕಳನ್ನ ಕೂಡ ಅವಳು ಹೊಡಿತಾನೆ ಇರ್ತಾಳೆ. ಸರಿ, ಇಷ್ಟಕ್ಕೂ ನೀನೇನೋ ಮಾಡ್ತಾ ಇದ್ದೀಯಾ? ನಮ್ಮ ತಂದೆ ತೀರ್ಕೊಂಡ್ಮೇಲೆ ಮನೆಯ ಕಷ್ಟಕ್ಕೋಸ್ಕರ ನಾನು ನಮ್ಮ ಹೊಲದಲ್ಲೇ ಕೆಲಸ ಮಾಡ್ತಿದ್ದೀನಿ ಕಣೋ. ಓಹೋ, ಹಾಗಾದ್ರೆ ದೇಶಕ್ಕೆ ಅನ್ನ ಹಾಕುವ ರೈತ ನೀನು. ನನಗೆ ರೈತ ನನ್ ಗೆಳೆಯ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಿದೆ ಕಣೋ. ಏ ಸಾಕೋ ನಿನ್ ಕತೆಗಳು, ಸುಮ್ನೆರೋ. ನೀನು ನಾನು ಅಂಜಲಿ ಸೇರಿ ಹೊಲದತ್ರ ಹೋಗೋಣ. ಹಾಗೆ ಇಬ್ಬರು ಸೇರ್ಕೊಂಡು ಅಂಜಲಿಯ ಮನೆಗೆ ಹೋದ್ರು. ಅಂಜಲಿ, ಹೇಗಿದ್ದೀಯಾ? ಬಾವಾ ಚೆನ್ನಾಗಿದ್ದೀನಿ ಬಾವಾ, ನೀವೇಗಿದ್ದೀರಾ? ಸರಿ ಸರಿ, ಇಲ್ಲೇ ಮಾತಾಡ್ತಾ ಇರ್ಬೇಡಿ, ಬನ್ನಿ ಹೊಲದತ್ರ ಹೋಗೋಣ. ಸರಿ ಕಣೋ, ಹೋಗೋಣ. ಹಾಗೆಂತೇಳಿ ಮೂವರು ಸೇರಿ ಹೊಲದತ್ರ ಬಂದ್ರು. ಏ ಸುಧಾಕರ್, ನಿನ್ಗೆ ಯೋಚನೆ ಇದೆಯಾ? ಅಂಜಲಿ ಸಣ್ಣ ವಯಸ್ಸಲ್ಲಿ ಕೈಯಲ್ಲಿ ಗಮ್ಮನ ಎತ್ಕೊಂಬಂದು ಎಲ್ಲರ ಬಟ್ಟೆಯಲ್ಲಿ ಅಂಟಿಸ್ತಾ ಇದ್ಲು. ನಿಂಗೆ ಯೋಚನೆ ಇದೆ ತಾನೇ? ಆದ್ರೆ ಇವಾಗ ನೋಡು, ತುಂಬಾ ಬದ್ಲಾಗಿದ್ದಾಳೆ. ಹಾ ಹೌದು ಕಣೋ, ಬದ್ಲಾಗಿದ್ದಾಳೆ. ಸಣ್ಣ ವಯಸ್ಸಲ್ಲಿ ಗಂಡ್ಮಕ್ಳಂಗೆ ಹೊಡೆದಾಡಕ್ಕೆಲ್ಲ ಹೋಗ್ತಾ ಇದ್ಲು. ಇವಾಗ ನೋಡು, ಇವಾಗ ಹುಡುಗಿ ಹಂಗಿದ್ದಾಳೆ.
ಹೀಗೆ ಸಣ್ಣ ವಯಸ್ಸಿನ ವಿಷಯವನ್ನು ಮಾತಾಡ್ತಾ ನಗ್ತಾ ಇದ್ರು. ಆಗ ಅಂಜಲಿ ಕೋಪ ಪಡುತ್ತಾ, ಸಾಕ್ರೋ, ನನ್ನ ಮಾತ್ರ ಏನೇನೋ ಹೇಳ್ತಾ ಇದ್ದೀರಾ? ನೀನು ಸೀಬೆಕಾಯಿ ತೋಟದಲ್ಲಿ ಸೀಬೆಕಾಯಿ ಕುಯ್ತಾ ಇದ್ದಾಗ ಇವನು ಕಾವಲಿರ್ತಾ ಇದ್ದ, ಹೆಣ್ಮಕ್ಳ ಜೊತೆ ಸೇರಿ ನೀವು ಕುಂಟಾಟ ಎಲ್ಲ ಆಟಾಡ್ತಿದ್ರಿ, ಅದೆಲ್ಲ ನೀವು ಮರ್ತ್ಬಿಟ್ರಾ? ಅಯ್ಯೋ ಅಯ್ಯೋ ಸಾಕಮ್ಮ, ನಿಲ್ಸು ನಿಲ್ಸು, ಆಮೇಲೆ ನಿನ್ ಬಾಯಿಗೆ ಕೈ ಹಾಕಿ ಆಮೇಲೆ ನನಗೆ ಕೆಟ್ಟ ಹೆಸರು. ಆ ಹಾಗೆ ಬಾ ನನ್ ದಾರಿಗೆ. ಲೇ ಸುಧಾಕರ, ಇವಳು ನಿಜವಾಗ್ಲೂ ಬದ್ಲಾಗಿಲ್ಲ ಕಣೋ. ಹೀಗೆ ಮೂವರು ಮಾತಾಡ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಕಡೆ ನಿಂತ್ರು. ಅಲ್ಲಿ ಮರದಲ್ಲಿ ಇರುವ ಉಯ್ಯಾಲೆಯನ್ನು ನೋಡಿ, ವಿನೋದ್, ನಿನ್ಗೆ ಜ್ಞಾಪಕ ಇದೆಯಾ? ಇಲ್ಲಿ ಇರುವ ಉಯ್ಯಾಲೆಗೋಸ್ಕರ ನಾವಿಬ್ರು ಎಷ್ಟು ಸಲ ಜಗಳ ಮಾಡ್ತಾ ಇದ್ದೋ. ಹೌದು ಅಂಜಲಿ, ನಮ್ಮ ಇಬ್ಬರ ಮಧ್ಯೆ ಸುಧಾಕರ್ನಿಗೆ ನಾವು ಕಷ್ಟ ಕೊಡ್ತಾ ಇದ್ದೋ. ಸರಿ ಬಾ, ಮತ್ತೆ ಉಯ್ಯಾಲೆಯಲ್ಲಿ ಕೂತ್ಕೊಂಡು ಆಟಾಡೋಣ. ಹಾಗೆ ಹೇಳಿದಾಗ ವಿನೋದಿಗೆ ಉಯ್ಯಾಲೆಯ ಸಣ್ಣ ವಯಸ್ಸಿನ ಜ್ಞಾಪಕ ಬಂತು. ಉಯ್ಯಾಲೆಗೋಸ್ಕರ ಅವರು ಆಡಿದ ಜಗಳ ಜ್ಞಾಪಕಕ್ಕೆ ಬಂತು. ಅಂಜಲಿ, ನಾನು ಉಯ್ಯಾಲೆಯಲ್ಲಿ ಕೂತ್ಕೋತೀನಿ, ನೀನು ನನ್ನ ತಳ್ಬೇಕು. ಏ ಇಲ್ಲ ಕಣೋ, ನಾನೇ ಕೂತ್ಕೊಳ್ಳೋದು. ಏ ಇಲ್ಲ, ನಾನೇ ಕೂರೋದು. ಹೀಗೆ ಜಗಳ ಮಾಡ್ಕೊಂಡು ಉಯ್ಯಾಲೆಯಲ್ಲಿ ಆಟ ಆಡದೆ ಮೀನನ್ನು ಹಿಡಿತಾ ಇದ್ರು. ಹೀಗೆ ಮೀನನ್ನು ಹಿಡ್ಕೊಂಡ್ ಬಂದಾಗ ಒಂದು ದೊಡ್ಡ ನಾಯಿ ಬಂದು ಮೀನನ್ನು ಕಚ್ಕೊಂಡೋಯ್ತು. ಅದೆಲ್ಲ ವಿನೋದಿಗೆ ಜ್ಞಾಪಕಕ್ಕೆ ಬಂತು. ಲೇ, ಆ ಜ್ಞಾಪಕ ಎಲ್ಲ ಮತ್ತೆ ಬರ್ತಾ ಇದೆ ಕಣೋ, ಪುನಃ ಆ ದಿನಗಳು ಬೇಕು ಅನ್ಸ್ತಾ ಇದೆ. ಈ ಊರು ಎಷ್ಟೋ ಬದ್ಲಾಯಿತು, ಆದ್ರೆ ಈ ಆಲದ ಮರ, ಈ ಉಯ್ಯಾಲೆ ಮಾತ್ರ ಹಾಗೇನೇ ಇದೆ. ನಿಜಾನೇ ಕಣೋ. ಸರಿ ಬಾ, ತೋಟಕ್ಕೆ ಹೋಗೋಣ, ಅಲ್ಲಿ ಮರಗಳನ್ನೆಲ್ಲ ತೋರಿಸ್ತೀನಿ. ಹೀಗೆ ಮೂವರು ಊರಿನಿಂದ ತೋಟದ ಒಳಗೆ ಬಂದು ಅಲ್ಲಿ ಸೀಬೆಕಾಯಿ ತೋಟಕ್ಕೆ ಬಂದು ಮೂರು ಜನ ಹಳೆಯ ವಿಷಯವನ್ನು ಜ್ಞಾಪಕ ಮಾಡ್ಕೊಂಡು ಒಬ್ಬರಿಗೊಬ್ಬರು ಮಾತಾಡ್ಕೊಂಡು ನಗ್ತಾ ಇದ್ರು. ಅಂಜಲಿ, ಬರದೇ ಇರುವ ವಿನೋದ್ ಬಂದ ತಕ್ಷಣ ಯಾಕೆ ಅವನ್ಗೆ ತಮಾಷೆ ಮಾಡ್ತೀಯಾ? ವಿನೋದ್ ಮತ್ತೆ ಸಿಗಲ್ಲ ಅಲ್ವಾ ಸುಧಾಕರ್, ಅದಕ್ಕೇನೆ. ಸರಿ ಬನ್ನಿ, ನಮ್ಮ ಊರಿನ ಆಲದ ಮರದತ್ರ ಹೋಗೋಣ ಹಾಗೆ ಅಂತ ಹೇಳಿ ಊರಿನ ಆಲದ ಮರದತ್ರ ಬಂದ್ರು. ಸುಧಾಕರ್, ಇಲ್ಲಿ ತಾನೇ ನೀನು ನಾನು ಅಂಜಲಿ ಕುಂಟಾಟನ ಆಡ್ತಾ ಇದ್ದೋ. ಒಂದ್ಸಲ ಕುಂಟಾಟ ಆಡುವಾಗ ಅಂಜಲಿ ಕಾಲಿಗೆ ಕಲ್ಲು ಚುಚ್ಕೋತು. ಯಾಕೋ ಯೋಚನೆ ಇರಲ್ಲ, ಆ ದಿನ ನೀನು ನಾನು ನಮ್ಮ ಮನೆಯಲ್ಲಿ ಎಷ್ಟು ಒಂದು ಒದೆ ತಿಂದಿದ್ದೀವಿ. ಆದ್ರೆ ಇವಳು ಮತ್ತೆ ಮತ್ತೆ ಕುಂಟಾಟ ಆಡ್ಲಿಕ್ಕೆ ಬರ್ತಾಳೆ. ಸರಿ, ನೀನ್ ಎಷ್ಟು ದಿನ ಇರ್ತೀಯನೋ? ನನಗೆ ಒಂದ್ ತಿಂಗಳ ತನಕ ರಜೆ ಕೊಟ್ಟಿದ್ದಾರೆ, ಒಂದ್ ತಿಂಗಳಾದ್ಮೇಲೆ ಮತ್ತೆ ಹೋಗ್ಬೇಕು ಕಣೋ. ಹೌದಾ, ಇಲ್ಲೇ ಇರ್ಬೋದಲ್ಲ ವಿನೋದ್? ಇರ್ಬೋದು, ಆದ್ರೆ ನನಗೆ ಕೆಲ್ಸ ಅಲ್ಲೇ ತಾನೇ ಇರೋದು. ಹೀಗೆ ಮೂರು ಜನ ಒಂದು ವಾರ ಸಂತೋಷವಾಗಿ ಇದ್ರು. ಮತ್ತೆ ವಿನೋದ್ ವಿದೇಶಕ್ಕೆ ಹೋಗಬೇಕಾದ ಅವಶ್ಯಕತೆ ಬಂತು. ಸುಧಾಕರ್, ಅಂಜಲಿ ವಿನೋದ್ ಮನೆ ಮುಂದೆ ನಿಂತ್ಕೊಂಡು ವಿನೋದ್ನ ನೋಡ್ತಾ ಇದ್ರು. ಲೇ, ಏನು ಅಷ್ಟು ಬೇಗ ಒಂದು ವಾರ ಕಳೆದೋಯ್ತು, ಇವಾಗಷ್ಟೇ ನೀನು ಬಂದಿರುವ ಹಾಗಿದೆ. ಲೇ, ನೀನೇನು ಚಿಂತೆ ಮಾಡ್ಬೇಡ, ನಾನು ಈ ಸಲ ಹೋಗಿ ಇಲ್ಲೇ ಬಂದು ಇದ್ಬಿಡ್ತೀನಿ.
ನಿನ್ನ ಜೊತೆ ಸೇರಿ ನಾನ್ ಕೂಡ ಹೊಲದ ಕೆಲಸ ಮಾಡ್ತೀನಿ. ಇದೊಂದ್ಸಲ ಹೋಗಿ ಬರ್ತೀನಿ. ವಿನೋದ್, ನೀನ್ ಹೇಳೋದು ನಿಜನಾ? ಆ ನಿಜನೇ ಅಂಜಲಿ. ಅಲ್ಲಿ ನನಗೆ ಸ್ವಲ್ಪ ಕೆಲ್ಸ ಬಾಕಿ ಆಗಿದೆ. ಆ ಕೆಲ್ಸ ಮುಗ್ದ ತಕ್ಷಣ ಬಂದ್ಬಿಡ್ತೀನಿ. ಸರಿ ಕಣೋ, ಹಾಗಾದ್ರೆ ನೀನು ಹುಷಾರಾಗಿ ಹೋಗಿ ಬಾ. ಹಾಗೆಂತ ಹೇಳಿದ ತಕ್ಷಣ ಅವನು ಕೂಡ ಸೂಟು ಬೂಟು ಹಾಕೊಂಡು ನಿಧಾನವಾಗಿ ಅಲ್ಲಿಂದ ಹೋದ. ಅಂಜಲಿ ಸುಧಾಕರ್ ತುಂಬಾ ಚಿಂತೆ ಮಾಡುತ್ತಾ ನಿಂತು ನೋಡ್ತಿದ್ರು. ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಸಣ್ಣ ಮನೆಯಲ್ಲಿ ಶಾರದಾ ಎನ್ನುವವರು ಜೀವನ ಮಾಡ್ತಿದ್ರು. ಅವರಿಗೆ ಇಬ್ಬರು ಮಕ್ಕಳು, ವೈದೇಹಿ, ಅಂಜಲಿ. ವೈದೇಹಿ ಅವರ ಮಗಳು, ಅಂಜಲಿ ಅನಾಥೆ ಹುಡುಗಿಯಾದ್ರೂ ಕೂಡ ಅವರ ಮಗಳ ಹಾಗೆ ಅವಳನ್ನು ಬೆಳೆಸಿದ್ರು. ವೈದೇಹಿಗೆ ಅಂಜಲಿ ಅಂದ್ರೆ ತೀರಾ ಇಷ್ಟನೇ ಇಲ್ಲ. ತಂದೆ ತಾಯಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾವಾಗ್ಲೂ ಅಂಜಲಿ ಜೊತೆ ಜಗಳ ಮಾಡ್ತಾನೆ ಇರ್ತಾಳೆ. ಹೀಗಿರುವಾಗ ಒಂದು ದಿನ ಅಂಜಲಿ ಮತ್ತು ವೈದೇಹಿ ಶಾಲೆಗೆ ರೆಡಿ ಆಗ್ತಾ ಇದ್ರು. ಅಷ್ಟರಲ್ಲಿ ಶಾರದಾ ಕಿಚನ್ನಿಂದ, ಅಂಜಲಿ, ಶಾಲೆಗೆ ಟೈಮ್ ಆಗ್ತಿದೆ, ಟಿಫಿನ್ ಹಾಕೊಂಡಾ? ಆ ಅಮ್ಮ, ನಾನು ಟಿಫಿನ್ನ ತೆಗ್ದಿಟ್ಕೊಂಡೆ, ಬುಕ್ಸ್ನನ್ನು ತೆಗ್ದಿಟ್ಕೊಂಡೆ. ಆ ಮಾತು ಕೇಳಿದ ವೈದೇಹಿಗೆ ಕೋಪ ಬಂತು. ಅಮ್ಮ, ನನ್ ಜೊತೆ ಯಾವತ್ತಾದ್ರೂ ಕೇಳ್ಕೊಂಡಿದ್ದೀರಾ ಟಿಫಿನ್ ಹಾಕೊಂಡ ಅಂತ? ಅಯ್ಯೋ ವೈದೇಹಿ, ಹಾಗೆಲ್ಲ ಮಾತಾಡ್ಬೇಡ ಕಣಮ್ಮ. ಅವಳು ನಿನ್ ತಂಗಿ ಅಲ್ವಾ? ನನಗೆ ನೀವಿಬ್ರು ಕೂಡ ಒಂದೇ ತರ. ನಾನು ನಿಮ್ಮಿಬ್ಬರನ್ನ ಒಂದೇ ತರ ತಾನೇ ನೋಡ್ತಾ ಇರೋದು. ನೀನ್ ಅವಳ ಮೇಲೆ ಯಾಕೆ ಕೋಪ ಪಡ್ತೀಯಾ? ನಿನಗೇನಾದ್ರೂ ತೊಂದರೆ ಇದೆ, ನಿಧಾನವಾಗಿ ನನ್ ಜೊತೆ ಬಂದು ಹೇಳು. ನನಗೆ ಗೊತ್ತಮ್ಮ, ನಿಮಗೆ ನಿಮ್ಮ ಮಗಳಿಗಿಂತ ನೀವು ಬೆಳೆಸಿದ ಮಗಳೇ ದೊಡ್ಡವಳು ಅಂತ. ಹಾಗೆಲ್ಲ ಯಾಕೆ ವೈದೇಹಿ ತಿಳ್ಕೊಳ್ತಾ ಇದ್ದೀಯಾ? ಅಂಜಲಿ ನಿನ್ಕಿಂತ ಸಣ್ಣ ಹುಡುಗಿ, ಅದಕ್ಕೆ ಅವಳಿಗೆ ಎಲ್ಲಾನು ಹೇಳಿಕೊಡ್ತಾ ಇದ್ದೀನಿ. ನೀನು ದೊಡ್ಡವಳಲ್ವಾ, ನಿನಗೆ ಎಲ್ಲ ತಿಳುವಳಿಕೆ ಇದೆ ಅಂತ ಹೇಳೋದಿಲ್ಲ. ಶಾರದನ ಗಂಡ ಭೂಷಣ್ ಒಳಗೆ ಬಂದು, ಏನ್ ನಿಮ್ದು ಬೆಳಿಗ್ಗೆ ಬೆಳಿಗ್ಗೆ ಜಗಳ? ಹಾಗೆ ಅವರ ತಂದೆ ಬಂದು ಜೋರು ಮಾಡಿದ ತಕ್ಷಣ ವೈದೇಹಿ ಅಂಜಲಿ ಶಾಲೆಗೆ ಹೊರಟು ಹೋದ್ರು. ಶಾರದಾ ವೈದೇಹಿಯ ಮನ್ಸಲ್ಲಿರುವ ಮಾತನ್ನು ಭೂಷಣನಿಗೆ ಹೇಳಿದ್ಲು. ಅದೇನು ಶಾರದಾ, ವೈದೇಹಿ ಯಾಕೆ ಅಷ್ಟೊಂದು ತಪ್ಪಾಗಿ ತಿಳ್ಕೊತಾಳೆ? ಅದೇ ರೀ ನನಗೂ ಬೇಜಾರಾಗ್ತಿರೋದು. ಅವಳು ಬೆಳೆದಿರುವ ಹುಡುಗಿ ಯಾವಾಗ ಬದ್ಲಾಗ್ತಾಳೆ ಅಂತ ಭಯ ಆಗ್ತಾ ಇದೆ. ನೀನೇನು ಚಿಂತೆ ಮಾಡ್ಬೇಡ ಶಾರದಾ, ಬೆಳೀತಾ ಬೆಳೀತಾ ಎಲ್ಲ ಸರಿಯಾಗುತ್ತೆ ಹಾಗೆ ಅಂತ ಹೇಳಿದ್ರು ಭೂಷಣ್. ಹೀಗೆ ಸ್ವಲ್ಪ ವರ್ಷಗಳು ಕಳೆಯಿತು. ಅವರಿಬ್ಬರು ಬೆಳೆದು ದೊಡ್ಡವರಾದ್ರು. ಶಾರದನಿಗೆ ಅನಾರೋಗ್ಯ ತೊಂದರೆ ಇತ್ತು. ಒಂದು ದಿನ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಲು. ಅದನ್ನು ನೋಡಿದ ಭೂಷಣ್ ಶಾರದನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ. ವಿಷಯ ಗೊತ್ತಾಗಿ ಅಂಜಲಿ ಮತ್ತು ವೈದೇಹಿ ಹಾಸ್ಪಿಟ್ಲಿಗೆ ಬಂದ್ರು. ಅಪ್ಪ, ಅಮ್ಮನಿಗೆ ಏನಾಯ್ತು? ಏನೋ ಗೊತ್ತಿಲ್ಲಮ್ಮ, ಇವಾಗಷ್ಟೇ ಒಳಗ್ ಕರ್ಕೊಂಡೋದ್ರು. ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ. ಅಷ್ಟರಲ್ಲಿ ಡಾಕ್ಟರ್ ಶಾರದಮ್ಮ ಇರುವ ರೂಮಿಗೆ ಬಂದ್ರು. ಆವಾಗ ಭೂಷಣ್ ಕೂಡ ಡಾಕ್ಟರನ್ನು ನೋಡಿ, ಡಾಕ್ಟರ್, ನನ್ನ ಹೆಂಡತಿ ಹೇಗಿದ್ದಾಳೆ ಡಾಕ್ಟರ್? ಅವರಿಗೆ ಕ್ಯಾನ್ಸರ್ ಆಗಿದೆ, ಅವರ ಕೊನೆ ದಿನಗಳು ಇದಾಗಿದೆ.
ಆ ಮಾತನ್ನು ಕೇಳಿ ಭೂಷಣ್, ಅಂಜಲಿ, ವೈದೇಹಿ ತುಂಬಾ ದುಃಖಪಟ್ರು. ಏನ್ ಡಾಕ್ಟರ್ ನೀವು ಮಾತಾಡ್ತಾ ಇರೋದು? ಹೌದು, ಅವಳಿಗೆ ಹೇಗೆ ಕ್ಯಾನ್ಸರ್ ಬಂತು? ಕ್ಯಾನ್ಸರ್ ಅನ್ನೋದು ಯಾರಿಗೆ ಬೇಕಾದ್ರೂ, ಯಾವ ವಯಸ್ಸಲ್ಲಿ ಬೇಕಾದ್ರೂ, ಯಾವ ಸಮಯದಲ್ಲಿ ಬೇಕಾದ್ರೂ ಬರ್ಬೋದು. ಹಾಗಿರುವಾಗ ಅದು ಹೇಗೆ ಬಂತು ಅಂತ ಕೇಳಿದ್ರೆ ಏನ್ ಹೇಳೋದು? ಅವ್ರನ್ನ ನೋಡಿದ ತಕ್ಷಣ ನನಗೆ ಸಂದೇಹ ಬಂತು. ಎಲ್ಲ ಟೆಸ್ಟ್ಗಳನ್ನ ಮಾಡಿಸ್ದೆ. ನನ್ನ ಸಂದೇಹ ನಿಜವಾಗಿದೆ. ಅವ್ರನ್ನ ಇರುವಷ್ಟು ದಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಡಾಕ್ಟರ್, ನಮ್ಮ ಅಮ್ಮನಿಗೆ ಕ್ಯಾನ್ಸರ್ ಅಂದ್ರೆ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ದಯವಿಟ್ಟು ಹೇಗಾದ್ರೂ ಮಾಡಿ ನಮ್ಮ ತಾಯಿನ ಬದುಕಿಸಿ ಡಾಕ್ಟರ್, ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ ಹಾಗೆ ಅಂತ ಅಂಜಲಿ ಕೇಳ್ಕೊಳ್ತಾ ಇದ್ಲು. ಅವ್ರಿವಾಗ ಫೈನಲ್ ಸ್ಟೇಜಲ್ಲಿ ಇದ್ದಾರಮ್ಮ, ಇವಾಗ ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ. ನೀವಿವ್ರನ್ನ ಮನೆಗೆ ಆರಾಮವಾಗಿ ಕರ್ಕೊಂಡೋಗ್ಬೋದು. ಹೀಗೆ ಅವರೆಲ್ಲರೂ ಡಾಕ್ಟರ್ ಹೇಳಿದ ಪ್ರಕಾರ ಶಾರದನ ಮನೆ ಕರ್ಕೊಂಬಂದ್ರು. ಮನೆಗೆ ಬಂದ ನಂತರ ಶಾರದನಿಗೆ ಅರ್ಥವಾಯಿತು ತಾನು ತೀರ್ಕೊಳ್ತೀನಿ ಅಂತ. ಏನ್ರಿ, ನನಗೆ ಇನ್ನೂ ಸ್ವಲ್ಪ ದಿನದಲ್ಲಿ ಏನಾಗುತ್ತೋ? ವೈದೇಹಿಗೂ ಅಂಜಲಿಗೂ ಮದ್ವೆ ವಯಸ್ಸು ಬಂದಿದೆ ಅಲ್ವಾ, ಅವರಿಗೆ ಮದ್ವೆ ಮಾಡಿಸಿ. ಸರಿ ಶಾರದಾ, ನೀನು ಹೇಳಿದ ರೀತಿ ನಾನು ಹೋಗಿ ಪುರೋಹಿತರ ಜೊತೆ ಮದ್ವೆ ಬಗ್ಗೆ ಮಾತಾಡಿ ಬರ್ತೀನಿ ಹಾಗೆ ಅಂತ ಭೂಷಣ್ ಪುರೋಹಿತರ ಬಳಿ ಬಂದ. ಪುರೋಹಿತರು ಅವನನ್ನು ನೋಡಿದ ತಕ್ಷಣ, ಹಾ ಬನ್ನಿ ಬನ್ನಿ ಭೂಷಣ ಅವರೇ, ಬನ್ನಿ ಕೂತ್ಕೊಳ್ಳಿ ಹಾಗೆ ಅಂತ ಹೇಳಿದಾಗ ಭೂಷಣ ಬಂದು ಕೂತ್ಕೊಂಡ. ಏನು ಭೂಷಣನವರೇ, ಇಲ್ಲಿಗ್ ಬಂದಿದ್ದೀರಾ? ಮನೇಲೇನಾದ್ರೂ ಪೂಜೆ ಮಾಡ್ಬೇಕಾ? ಇಲ್ಲ ಅಯ್ಯ, ನಮ್ಮ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ಬೇಕು ಅಂತ ಇದ್ದೀವಿ, ಅವರಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಹೇಳಿ. ಹಾ ಸರಿ ಸರಿ, ನಿಮ್ಮ ಮಕ್ಕಳಿಗೆ ತಕ್ಕ ಸಂಬಂಧ ಬಂದ್ರೆ ಹೇಳ್ತೀನಿ ಹಾಗೆ ಅಂತ ಹೇಳಿದಾಗ ಸರಿ ಅಂತ ಅವನು ಹೊರಟು ಮನೆಗೆ ಬಂದ. ಮರುದಿನ ಬೆಳಿಗ್ಗೆ ಸಿದ್ದಯ್ಯ ಭೂಷಣನ ಮನೆಗೆ ಬಂದ್ರು. ಶಾರದಮ್ಮ ಪುರೋಹಿತರನ್ನು ನೋಡಿ, ಬನ್ನಿ ಪುರೋಹಿತರೇ ಕೂತ್ಕೊಳ್ಳಿ. ಪುರೋಹಿತರು ಬಂದು ಕೂತ ನಂತರ, ಏನಮ್ಮ ನಿಮ್ಮ ಗಂಡ ಕಾಣ್ತಾ ಇಲ್ಲ, ಎಲ್ಲಾದ್ರೂ ಹೊರಗಡೆ ಹೋಗಿದ್ದಾರಾ? ಇಲ್ಲ ಅಯ್ಯ, ಮನೆ ಒಳಗೆ ಇದ್ದಾರೆ, ನಾನು ಕರ್ಕೊಂಬರ್ತೀನಿ ಹಾಗೆ ಅಂತ ಹೇಳಿ ಬೆಡ್ರೂಮ್ ಒಳಗೆಯಿಂದ ಕರ್ಕೊಂಬಂದ್ರು. ಬನ್ನಿ ಪುರೋಹಿತರೇ, ಏನಾದ್ರೂ ಸಂಬಂಧ ಬಂತಾ? ಅದು ಹೇಳಲಿಕ್ಕೆ ಅಂತಾನೆ ಬಂದೆ. ಪಟ್ನದಲ್ಲಿ ವಿನೋದ್ ಎನ್ನುವ ಒಂದು ಹುಡುಗ ಕೆಲಸ ಮಾಡ್ತಾ ಇದ್ದಾನೆ. ಅವನು ತುಂಬಾ ಒಳ್ಳೆ ಹುಡುಗ. ಮದುವೆಯಾದ ನಂತರ ವೈದೇಹಿನ ಕೂಡ ಪಟ್ನಕ್ಕೇನೆ ಕರ್ಕೊಂಡೋಗ್ತಾನೆ. ಎಲ್ಲ ವಿವರ ನೋಡೋಣ, ಸರಿ ಅಂತ ಆದ್ರೆ ನಿಮಗೂ ಒಪ್ಪಿಗೆ ಇದ್ರೆ ಮದುವೆ ಮಾಡೋಣ. ಆ ಮಾತನ್ನು ಕೇಳಿ ಶಾರದಾ ಸಂತೋಷಪಟ್ಟು ಪುರೋಹಿತರ ಬಳಿ, ಪುರೋಹಿತರೇ, ಒಳ್ಳೆ ಸಂಬಂಧನ ನೋಡ್ಕೊಂಬಂದಿದ್ದೀರಾ. ಈ ಮಾತು ಕೇಳುವಾಗ ತುಂಬಾ ಖುಷಿ ಆಗ್ತಿದೆ. ಒಳ್ಳೆ ದಿನ ನೋಡ್ಕೊಂಡು ಬರಕ್ ಕೇಳಿ. ಏನ್ರಿ, ನಿಮಗೂ ಕೂಡ ಇಷ್ಟ ತಾನೆ? ನನಗೂ ಸಂತೋಷನೇ ಶಾರದಾ. ಆ ಸರಿ ಸರಿ, ನಾನು ಹೋಗಿ ಹುಡುಗನ್ ಮನೆಯಲ್ಲಿ ವಿಷಯವನ್ನು ಹೇಳ್ತೀನಿ ಹಾಗೆ ಅಂತ ಹೇಳಿ ಪುರೋಹಿತರಲ್ಲಿಂದ ಹೊರಟೋದ್ರು. ಹೀಗೆ ಒಂದು ಒಳ್ಳೆ ದಿನ ನೋಡ್ಕೊಂಡು ವಿನೋದ್ ಅವನ ತಾಯಿಯಾದ ಸಾವಿತ್ರಿನ ಕರ್ಕೊಂಡು ಹುಡುಗಿ ನೋಡಲು ಬಂದ. ವೈದೇಹಿ ಅವರಿಗೆ ತುಂಬಾನೇ ಇಷ್ಟವಾದ್ಲು.
ಆವಾಗ ಅವನ ತಾಯಿ, ಪುರೋಹಿತರೇ, ಈ ಹುಡುಗಿ ನಮ್ಗೆ ಇಷ್ಟ ಆಗಿದ್ದಾಳೆ, ಈ ತಿಂಗಳಲ್ಲೇ ಮದ್ವೆ ಮಾಡ್ಬಿಡೋಣ. ಹಾ ಸರಿ ಸಾವಿತ್ರಿಯವರೇ, ನೀವು ಹೇಳಿದ ಹಾಗೇನೆ ಮಾಡೋಣ ಹಾಗೆ ಅಂತ ನಿಶ್ಚಿತಾರ್ಥವನ್ನು ಮಾಡಿದ್ರು. ಹೀಗೆ ಅದೇ ತಿಂಗಳಲ್ಲಿ ಮದುವೆಯನ್ನು ಕೂಡ ಮಾಡಿದ್ರು. ನನಗೆ ತುಂಬಾ ಸಂತೋಷ ಆಗ್ತಿದೆ ರೀ. ಹೇಗೋ ಒಬ್ಳಿಗೆ ಮದ್ವೆ ಮಾಡ್ಬಿಟ್ಟು ಇವಾಗ ಅಂಜಲಿಗೆ ಕೂಡ ಮಾಡ್ಬಿಡ್ಬೇಕು. ಸರಿ ಶಾರದಾ, ನಾವು ಅಂಜಲಿಗೆ ಕೂಡ ಮದ್ವೆಯನ್ನು ಮಾಡ್ಬಿಡೋಣ. ಹೀಗೆ ವೈದೇಹಿ ಮದ್ವೆಯನ್ನು ಮಾಡಿಕೊಂಡು ಪಟ್ನಕ್ಕೆ ಹೋಗ್ಬಿಟ್ಲು. ಅವಳಿಗೆ ತಾಯಿಯ ಮೇಲೆ ಪ್ರೀತಿ ಇಲ್ಲ. ವೈದೇಹಿನ ಮದ್ವೆಯಾದ ನಂತರ ವಿನೋದ್ ಅವಳನ್ನು ಪಟ್ನಕ್ಕೆ ಕರ್ಕೊಂಡೋದ ನಂತರ ಅವನಿಗೆ ಹಣದ ಅವಶ್ಯಕತೆ ಇತ್ತು. ಇನ್ನು ಹಣ ಬೇಕು ಅಂತ ವೈದೇಹಿಗೆ ಹೇಳಿದ. ಇನ್ನಷ್ಟು ಹಣ ತಗೊಂಡ್ ಬರುವ ಹಾಗೆ ಹಿಂಸೆ ಕೊಟ್ಟ. ಆ ಸಮಯದಲ್ಲಿ ಶಾರದಮ್ಮನ ಆರೋಗ್ಯ ಹದಕಿಟ್ಟಿತ್ತು. ಅಂಜಲಿ ಶಾರದನ ತುಂಬಾ ಚೆನ್ನಾಗಿ ಅವಳಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಳ್ತಾ ಇದ್ಲು. ಒಂದು ದಿನ ರಾತ್ರಿ, ಅಂಜಲಿ ಇಲ್ಲಿ ಬಾಮ್ಮ ಹಾಗೆ ಅಂತ ಕರೆದಾಗ ಬೆಡ್ರೂಮಲ್ಲೇ ಇದ್ದ ಅಂಜಲಿ ಅವಳ ಬಳಿ ಬಂದ್ಲು. ಭೂಷಣನ್ ಕೂಡ ಅಲ್ಲೇ ನಿಂತಿದ್ದ. ಅಮ್ಮ, ಏನಮ್ಮ ನಿಮ್ಗೇನಾದ್ರೂ ಬೇಕಾ? ನನಗೆ ಏನು ಬೇಡ ಕಣಮ್ಮ, ನಾನು ನಿನ್ನಿಂದಾನೇ ಇವತ್ತು ಸಂತೋಷವಾಗಿರೋದು. ಅವಾಗ ಭೂಷಣ್ ಕೂಡ, ನೀನು ನಿಮ್ ತಾಯಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದೀಯಮ್ಮ. ಹೆತ್ತ ಮಗಳಿಗಿಂತ ಸಾಕಿದ ಮಗಳು ನೀನೇ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದೀಯ. ವೈದೇಹಿ ಮದುವೆಯಾಗಿ ಹೋದ ನಂತರ ತಂದೆ ತಾಯಿನ ನೋಡ್ಲಿಕ್ಕೆ ಒಂದಿನ ಕೂಡ ಬರ್ಲಿಲ್ಲ. ಇಲ್ಲಪ್ಪ, ನೀವ್ಯಾಕೆ ಹಾಗೆಲ್ಲ ಅರ್ಥ ಮಾಡ್ಕೋತೀರಾ? ಅಕ್ಕ ಏನೋ ಕೆಲ್ಸದಲ್ಲಿದ್ದಾಳೆ, ಅದ್ರಿಂದ ತಾನೇ ಅವಳು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಎಷ್ಟು ಒಳ್ಳೆ ಮನಸ್ಸಮ್ಮ ನಿಂದು. ಅಕ್ಕನ ಏನಾದ್ರೂ ಹೇಳಿದ್ರೆ ಅವಳ ಬಗ್ಗೆ ಏನು ಬಿಟ್ಟು ಕೊಡದೆ ಮಾತಾಡ್ತೀಯ. ಅಮ್ಮ, ನೀನೇ ತಾನಮ್ಮ ನನಗೆ ಎಲ್ಲನೂ ಹೇಳಿಕೊಟ್ಟೆ. ಅಂಜಲಿ, ನಂಗೊಂದು ಆಸೆ ಇದೆಯಮ್ಮ. ಹೇಳಿ ಅಮ್ಮ, ಏನ್ ನಿಮ್ಮ ಆಸೆ? ಅಂಜಲಿ, ನೀನು ಮದುವೆಯಾಗಿ ತುಂಬಾ ಚೆನ್ನಾಗಿರ್ಬೇಕು. ನಾನ್ ತೀರ್ಕೊಂಡ್ಮೇಲೆ ನೀನೊಬ್ಳೇ ಇರಬಾರ್ದು. ಅಮ್ಮ, ನನ್ಗೆ ನಿಮ್ನ ನೋಡ್ಕೊಳ್ಳೋದ್ರಲ್ಲೇ ಸಂತೋಷ. ನಾನಿವಾಗ ಮದ್ವೆ ಮಾಡ್ಕೊಂಡು ಹೋದ್ರೆ ನಿಮ್ನ ಯಾರಮ್ಮ ನೋಡ್ಕೊಳ್ಳೋದು? ತಾಯಿಗೆ ಅನಾರೋಗ್ಯ ಸರಿ ಇಲ್ಲ ಅಂತ ವಿಷಯ ತಿಳಿದ ವೈದೇಹಿ ಕೂಡ ಆ ಸಮಯದಲ್ಲಿ ಅಲ್ಲಿಗೆ ಬಂದ್ಲು. ತನ್ನ ತಾಯಿಯನ್ನು ನೋಡುತ್ತಾ ಅಳುತ್ತಾ ನಡೆದ ವಿಚಾರವನ್ನು ಹೇಳಿದ್ಲು. ತನ್ನ ಗಂಡ ಅವಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ವರದಕ್ಷಿಣೆ ಬೇಕು ಅಂತ ಹಿಂಸೆ ಕೊಡ್ತಿದ್ದಾನೆ ಅಂತ ಹೇಳಿದ್ಲು. ಆ ವಿಷಯ ತಿಳಿದು ಶಾರದಮ್ಮ ಇನ್ನಷ್ಟು ದುಃಖ ಪಡ್ತಾ ಇದ್ರು. ಆಗ ವೈದೇಹಿ, ನನ್ನನ್ನು ಕ್ಷಮಿಸಮ್ಮ, ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು ನನ್ನಿಂದ ಬರ್ಲಿಕ್ಕಾಗಿಲ್ಲ. ಈ ಸಮಯದಲ್ಲಿ ನಿಮ್ ಜೊತೆ ಹಣ ಕೇಳೋದು ಸರಿ ಇಲ್ಲ, ಅದಕ್ಕೇನೆ ನಿಮ್ನ ನೋಡಕ್ಕೂ ಬರ್ಲಿಲ್ಲ. ನಿಮ್ಮ ಪ್ರಾಮುಖ್ಯತೆ ಇವಾಗ ನಂಗೆ ಗೊತ್ತಾಯ್ತು. ಪರವಾಗಿಲ್ಲಮ್ಮ ವೈದೇಹಿ, ಇವಾಗ ನಾನ್ ಚೆನ್ನಾಗಿದ್ದೀನಿ, ತಂಗಿ ನನ್ನ ಚೆನ್ನಾಗಿ ನೋಡ್ಕೋತಾಳೆ. ಆಗ ಅಂಜಲಿ ಮನೆಯೊಳಗೆ ಹೋಗಿ ಅವಳ ಮದುವೆಗೆ ಅಂತ ಕೂಡಿಟ್ಟ ಹಣವನ್ನು ತಂದು ಅಕ್ಕನಿಗೆ ಕೊಟ್ಟು, ಅಕ್ಕ, ಈ ಹಣನ ತಗೊಂಡೋಗಿ ಭಾವನಿಗೆ ಕೊಡು. ವೈದೇಹಿ, ಇದು ನಿನ್ನ ಮದುವೆಗೋಸ್ಕರ ಕೂಡಿಟ್ಟ ಹಣ, ಇದನ್ನ ತಗೊಂಬಂದ್ ನನಗ್ ಕೊಡ್ತಿದೀಯಾ? ಅಕ್ಕ, ಭಾವ ನಿನ್ ಜೊತೆ ಹಣ ಕೇಳ್ತಿದ್ದಾರೆ, ಈ ಹಣನ ತಗೊಂಡೋಗಿ ಭಾವನಿಗೆ ಕೊಡು. ಹೇಗೋ ನನಗೆ ಇವಾಗ ಮದುವೆ ಆಗಿಲ್ಲ, ಸ್ವಲ್ಪ ದಿನ ನಾನು ಹೀಗೆ ಇರ್ತೀನಿ, ನೀನ್ ಮೊದ್ಲು ಹಣನ ತಗೊಂಡೋಗಿ ಭಾವನಿಗೆ ಕೊಡು. ಅಂಜಲಿ, ನನ್ನನ್ನು ಕ್ಷಮಿಸು, ನಾನು ಇಷ್ಟು ದಿನ ನಿನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ. ಇವಾಗಾದ್ರೂ ದೇವ್ರು ನನ್ ಕಣ್ ತೆರೆದ.
ಅಕ್ಕ, ನೀನ್ ಅಳ್ಬೇಡ, ತಗೊಂಡೋಗು. ವೈದೇಹಿಯಲ್ಲಿ ಆದ ಬದಲಾವಣೆಯನ್ನು ನೋಡಿ ತಂದೆ ತಾಯಿಬ್ರು ಸಂತೋಷಪಟ್ರು. ನಿಮ್ನ ನೋಡಿದ್ರೆ ನಂಗೆ ತುಂಬಾ ಸಂತೋಷ ಆಗ್ತಿದೆ. ಯಾಕೆ ಅಂದ್ರೆ ನೀವು ಜೊತೆಗೂಡಿ ಇದ್ದೀರಾ. ನೀವು ಹೀಗೆ ಇರೋದೇ ನನಗೆ ತುಂಬಾನೇ ಸಂತೋಷ. ಅಮ್ಮ, ಇನ್ ಮುಂದೆ ನಾವು ಸಂತೋಷವಾಗಿರ್ತೀವಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಶಾರದಮ್ಮ ತೀರ್ಕೊಂಡ್ರು. ಎಲ್ಲ ಕಾರ್ಯಗಳನ್ನು ನೆರವೇರಿಸಿದ್ರು. ವೈದೇಹಿ ಅಂಜಲಿಯನ್ನು ತಾಯಿಯ ರೀತಿ ನೋಡ್ಕೊಂಡ್ಲು. ಅಂತ್ಯಕ್ರಿಯೆ ಎಲ್ಲ ನಡೆದ ನಂತರ, ಅಮ್ಮ ವೈದೇಹಿ, ನಿಮ್ಮ ತಾಯಿಯ ಕೊನೆಯ ಆಸೆ ಇದ್ದಿದ್ದು ನಿನಗೆ ಮದ್ವೆ ಮಾಡ್ಬೇಕು ಅಂತ. ನಾನ್ ನಿನ್ಗೆ ಒಂದ್ ಸಂಬಂಧ ನೋಡ್ತೀನಿ. ನೀನು ಮದ್ವೆ ಮಾಡ್ಕೊಂಡು ನಿನ್ ಗಂಡನ್ ಮನೆಗೆ ಹೋಗಿ ಸಂತೋಷವಾಗಿ ಜೀವನ ಮಾಡಮ್ಮ. ಸರಿಯಪ್ಪ, ಅಮ್ಮನ ಕೊನೆಯ ಆಸೆ ಪ್ರಕಾರ ನಾನು ಮದ್ವೆ ಮಾಡ್ಕೋತೀನಿ. ಆದ್ರೆ ನೀವು ಮಾತ್ರ ನನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ನನ್ ಜೊತೆನೇ ಇರ್ಬೇಕು. ಸರಿ ಕಣಮ್ಮ, ನೀನು ಮದ್ವೆ ಆಗ್ತೀನಿ ಅಂತ ಹೇಳ್ದೆ ಅಲ್ವಾ, ಅಷ್ಟೇ ಸಾಕು. ನಾನು ಹೋಗಿ ಪುರೋಹಿತರ ಜೊತೆ ಸಂಬಂಧದ ಬಗ್ಗೆ ಹೇಳಿ ಬರ್ತೀನಿ. ಹಾಗೆ ಹೇಳಿ ಪುರೋಹಿತರನ್ನು ನೋಡಲು ಬಂದ. ಸಂಬಂಧದ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ. ಹೀಗೆ ಸ್ವಲ್ಪ ದಿನದಲ್ಲೇ ಪುರೋಹಿತರು ಒಳ್ಳೆ ಸಂಬಂಧವನ್ನು ನೋಡಿ ಅಂಜಲಿಗೆ ವಿವಾಹವನ್ನು ಮಾಡಿದ್ರು. ಆ ನಂತರ ಭೂಷಣನನ್ನು ಸ್ವಲ್ಪ ದಿನ ಅಂಜಲಿ, ಸ್ವಲ್ಪ ದಿನ ವೈದೇಹಿ ಸಂತೋಷದಿಂದ ನೋಡ್ಕೊಂಡ್ರು.